ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಅಮೃತಧಾರೆ ಸೀರಿಯಲ್ ಏನಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಇವಾಗ ಭೂಮಿಕಾ ಬಂದ್ಬಿಟ್ಟು, ಸೊ ನೀವು ಇನ್ನೂ ಅದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ಗೌತಮ್ನ. ಗೌತಮು ಒಂಥರ ಬೇಜಾರಾಯಿತು, ಈ ಥರ ಆಯ್ತಲ್ಲ ಅಂತ, ಅವಳು ನಂಬಿಕೆ ಕಳ್ಕೊಂಡ್ಲು, ನಾನು ಒಬ್ಬ ವ್ಯಕ್ತಿ ಕಳ್ಕೊಂಡೆ ಅಂತ ಹೇಳ್ತಾನೆ. ನಿಮಗೇನು ಅನಿಸ್ತಾ ಇಲ್ವಾ ಅಂತ ಭೂಮಿಕನ ಕೇಳ್ತಾನೆ. ನಿಮಗೆ ನಂಬಿಕೆ ದ್ರೋಹ ಮಾಡಿದ್ಲು ಅಂತ ಕೇಳ್ತಾನೆ. ಸೊ ಭೂಮಿಕಾ ಅನ್ನಿಸ್ತದೆ, ಆದರೂ ಅವಳಿಗೆ ಮಾಡಬಾರ್ದಿತ್ತು ಅಂತ ಹೇಳ್ತಾಳೆ. ತಪ್ಪು ಮಾಡಿದ್ಲು, ಆದರೆ ಅವಳು ಏನೋ ಹೇಳೋಕ್ಕೆ ಬಂದಾಗ ಕೇಳಬೇಕಿತ್ತು, ನೀವು ಅವಕಾಶ ಕೊಡಬೇಕಿತ್ತು ಅಂತ ಹೇಳ್ತಾಳೆ. ಏನಂತಂದರೆ ಇವಾಗ ಗಲ್ಲು ಶಿಕ್ಷೆ ಆಗೋರ್ಗೂ ಸಹಿತ ಒಂದು ಚಾನ್ಸ್ ಕೊಡ್ತಾರೆ, ನೀವು ಅದನ್ನು ಕೊಡಲಿಲ್ಲ. ಸೊ ಒಂದು ಮಾತು ಕೇಳಬೇಕಿತ್ತು, ಅವಳು ಏನು ಹೇಳ್ತಾಳೆ ಅಂತಂದು ಅಂತ ಕೇಳ್ತಾಳೆ. ಸೊ ನಾನೊಂದು ಹೇಳೋದು ಅವಳೊಂದು ಹೇಳೋದು ಮಾತುಕತೆ, ಅವಳು ಸಮರ್ಥನೆ ಮಾಡ್ಕೊತಾ ಇದ್ಲು ಅಷ್ಟೇ. ಸೊ ಮತ್ತೆ ಇನ್ನೇನು ಮಾಡ್ತಾಯಿದ್ಲು, ತಪ್ಪು ನನ್ನ ಕಣ್ಣೆದುರಿಗೆ ಇದೆ, ಆದ್ರೂ ನಾನು ಮತ್ತೆ ಅವಳಿಗೆ ನಿಮ್ಗೆ ಅವಕಾಶ ಕೊಡಬೇಕಿತ್ತ ಅಂತ ಹೇಳ್ತಾಳೆ. ಸೊ ನಮ್ಮೋರು ತಮ್ಮೋರು ಅಂತ ಹೇಳಿ ಗೊತ್ತಾಗೋದು, ಸೊ ಕೋಪದ ಕೈಗೆ ಬುದ್ಧಿ ಕೊಟ್ಟಾಗ ನಮ್ಮೋರು ತಮ್ಮೋರು ಅಂತ ಗೊತ್ತಾಗಲ್ಲ. ಸೊ ನಮ್ಮ ಪಕ್ಕದಲ್ಲಿದ್ದರೂ ನಮ್ಮ ಸಂಬಂಧ ಗೊತ್ತಾಗಲ್ಲ ಅಂತ ಹೇಳ್ತಾಳೆ. ಸೊ ಸರಿ ಬಿಡಿ ಅಂತ ಹೇಳ್ತಾಳೆ. ಹೋಗ್ಲಿ ಬಿಡಿ, ಈ ಮನೆಯಲ್ಲಿ ಇಷ್ಟೊಂದೆಲ್ಲ ನಡೀತಾ ಇದೆಯಲ್ಲ, ನಾವು ಒಂದು ನಾಳೆ ದೇವಸ್ಥಾನಕ್ಕಾದರೂ ಹೋಗಿ ಬರೋಣ ಅಂತ ಕೇಳ್ತಾಳೆ. ಇಲ್ಲ ನನಗಾಗಲ್ಲ, ನೀನು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾನೆ. ಆದ್ರೂ ಅವಳು ಇಲ್ಲ ಬನ್ನಿ ಪ್ಲೀಸ್, ನನಗೋಸ್ಕರ ಬನ್ನಿ ಅಂತ ಕೇಳ್ತಾಳೆ. ಓಕೆ ಆಯಿತು ಹೋಗೋಣ ಅಂತ ಹೇಳ್ತಾನೆ. ಇತ್ತ ಶಕುಂತಲಾ ದೇವಿ ಮತ್ತು ಅವರ ಅಣ್ಣ ಮತ್ತು ಜಯದೇವ್ ಅವರು ಮಾತುಕತೆ ನಡೆಸ್ತಾ ಇರ್ತಾರೆ. ಶಕುಂತಲಾ ದೇವಿ ಟೆನ್ಷನಿಂದ ಬಂದ್ಬಿಟ್ಟು, ಅಣ್ಣ ಏನಾಯಿತು, ಅವಳು ಎಲ್ಲಿದ್ದಾನೆ ಅಂತ ಗೊತ್ತಾಯ್ತು ಅಂತ ಕೇಳ್ತಾಳೆ. ಇಲ್ಲ ಗೊತ್ತಾಗಿಲ್ಲ ಅಂತ ಹೇಳ್ತಾ ಇರ್ತಾನೆ ಅವರಣ್ಣ. ಅಷ್ಟೊತ್ತಿಗೆ ಇವ್ನು ಬಂದ್ಬಿಟ್ಟು, ಜಯದೇವ್ ಬಂದ್ಬಿಟ್ಟು, ಮಾಮ್ ನಾನು ಕ್ಲಿಯರ್ ಮಾಡ್ತೀನಿ, ನೀ ಟೆನ್ಷನ್ ತಗೋಬೇಡ ಅಂತಂದು ಹೇಳ್ತಾಳೆ. ಆವಾಗ ಅವರು ಎಲ್ಲೋದ್ರು, ಏನು ಎಂತು ಏನಂತ ಏನು ಹೇಳಬೇಕಂತ ಇದ್ಲು ಗೌತಮ್ಗೆ ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ, ಅದೇ ನನಗೀಗ ತಲೆಯಲ್ಲಿ ಓಡ್ತಾ ಇರೋದು ಅಂತ ಅವಳು ಹೇಳ್ತಾಳೆ. ಆಗ ಅವಳು ಇದ್ದವನು ಏನೋ ಏನು ಮಾಮ್ ಈ ಥರ ಆಗ್ತೀರಾ, ನಿಮ್ಗೆ ಇಷ್ಟೊಂದು ಡೌಟ್ ಇತ್ತು ಅಂತಂದರೆ ಅಣ್ಣ ತಂಗಿರ ಮಾತುಕತೆ, ಮಗನ ಮಾತುಕತೆ ನಡೆಯುತ್ತೆ. ಆಮೇಲೆ ನೀವು ಹೋಗಿ ಭೂಮಿಕಾ ಹತ್ರ ಕೇಳಿ ಒಂದು ಮಾತು, ಅವಳು ಅಲ್ಲೋದ್ರು ಇಲ್ಲೋದ್ರು ಅಂತ ಹೇಳಿದ್ರು ಅಂತಂದರೆ ಓಕೆ, ಇಲ್ಲ ಇಲ್ಲ ಅಂತ ಒಂದೇ ಸತಿ ಆನ್ಸರ್ ಮಾಡಿದ್ರೆ ಓಕೆ, ಇಲ್ಲ ಅಂತಂದರೆ ನೀವು ಸ್ವಲ್ಪ ತಡಪಡಿಸಿದ್ರು ಅಂತಂದರೆ ನೀವು ಬಂದು ಹೇಳಿ ಅಂತಾರೆ. ಆಮೇಲೆ ಅವಳು ಭೂಮಿಕಾ ಹತ್ರ ಹೋಗ್ತಾಳೆ ಶಕುಂತಲಾ ದೇವಿ. ಇವರು ಭಾಗ್ಯ ಅವರು, ಭಾಗ್ಯ ಅಂತ ಹೇಳಲ್ಲ ಅಂತ ಹೇಳ್ತಾಳೆ. ಸೊ ಆಗ ಅವಳ ಹತ್ರ ಹೋಗ್ಬಿಟ್ಟು ಎಲ್ಲೋದ್ರು ಇವರು ಅಂತ ಕೇಳ್ತಾರೆ. ಇಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ನೀವು ಮನೇಲಿರೋದು ಬೇಡ ಅಂದಿದ್ದಕ್ಕೆ ನಾನು ಅವ್ರನ್ನ ಕಳಿಸ್ಬಿಟ್ಟೆ ಅಂತ ಹೇಳ್ತಾಳೆ. ಹೌದಾ ಅಂತ, ಈ ಥರದ್ದೆಲ್ಲ ನಿನ್ನ ಕಡೆಯಿಂದನೇ ಆಗಿದ್ದು, ನೀನು ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ಕರೆಸಿದ್ದು, ಆದರೆ ಈಗ ಹಿಂಗಾಯಿತು, ಮುಗಿದ ತಕ್ಷಣ ನಮ್ಮ ಗೌತಮ್ಗೂ ಬುದ್ಧಿ ಇಲ್ಲ ಅಂತ ಹೇಳಿ ಶಕುಂತಲಾ ದೇವಿ ಹೇಳ್ತಾಳೆ. ಬಿಡಿ ಅತ್ತೆ ಹೋದ್ರಲ್ಲ, ಅವ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂತೀರ ಅಂತ, ಹೆಂಗೆ ಹೋದ್ರು ಅಂತ ಕೇಳ್ತಾಳೆ. ನಾನು ಆಟೋ ಹತ್ಸಿ ಬಂದ್ಬಿಟ್ಟೆ ಅಂತ ಹೇಳ್ತಾಳೆ ಭೂಮಿಕಾ. ಆಗ ಅವಳಿಗೆ ಇನ್ನೂ ಟೆನ್ಷನ್ ಜಾಸ್ತಿ, ಆಟೋ ಹತ್ಸಿದಾಗ ಇವಳನ್ನ ನೋಡಲಿಲ್ವ ಅವಳು ಭಾಗ್ಯನ ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತೆ ಇಲ್ಲಿ ಅವ್ರ ಅಣ್ಣನ ಹತ್ರ ಬರ್ತಾಳೆ. ಬಂದ್ಬಿಟ್ಟು, ಅಣ್ಣ ಹಿಂಗೆ ಆಟೋ ಹತ್ಸಿ ಅಂತ ಹೇಳಿದ್ಲು, ಏನಾಗಿರ್ಬೋದು, ನೋಡಿರ್ಬೋದು ಭೂಮಿಕಾ ಅಂತ ಎಲ್ಲ ಮಾತಾಡ್ತಾಳೆ. ಆವಾಗ ಏನಿಲ್ಲ ಬಿಡು, ಮುಖಕ್ಕೆ ಮುಸ್ಕು ಹಾಕೊಂಡಿರ್ತಾಳಲ್ವ, ಗೊತ್ತಾಗದೇ ಇರ್ಬೋದು ಅಂತ ಹೇಳ್ಬಿಟ್ಟು ಮಾತುಕತೆ ನಡೆಸ್ಬಿಟ್ಟು ಅವರು ಸುಮ್ಮನಾಗ್ತಾರೆ. ಇತ್ತ ಇವರಿದ್ದರು ಆನಂದ್ ಮತ್ತು ಅಪರ್ಣ ತುಲಾಭಾರ ವ್ಯವಸ್ಥೆಗೆ ವ್ಯವಸ್ಥೆ ಮಾಡಿದ್ಯಾ ಅಂತ ಕೇಳ್ತಾಳೆ. ಇಲ್ಲ, ನಾನು ವ್ಯವಸ್ಥೆ ಮಾಡಿಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ, ಮೋಸ ಮಾಡಿದವ್ರಿಗೆ ನಾವು ತುಲಾಭಾರ ಮಾಡಬೇಕಾ ಅಂತ ಕೇಳ್ತಾನೆ. ಆಗ ಅವಳಿದ್ದವಳು, ಇಲ್ಲ ಭೂಮಿಕಾ ಏನೂ ಯೋಚನೆ ಮಾಡಲಿಕ್ಕೆ ಮಾಡಲ್ಲ, ಫಸ್ಟು ಫೋನ್ ಮಾಡಿಬಿಟ್ಟು ಹೇಳು, ಯಾಕೆ ಅದ್ರ ಬಗ್ಗೆ ಎಲ್ಲ ನೀನು ಚಿಂತೆ ಮಾಡ್ತೀಯ, ನಾಳೆ ಗೊತ್ತಾಗುತ್ತೆ ಅಂತ ಹೇಳಿದಾಳೆ ತಾನೇ ಭೂಮಿಕಾ ಅಂತ ಹೇಳ್ತಾನೆ. ಸರಿ ಮಾಡ್ತೀನಿ ಅಂತ ಅವ್ರು ಮಾಡ್ತಾರೆ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಭೂಮಿಕಾ ಮತ್ತು ಗೌತಮು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೊರಟಿರ್ತಾರೆ. ಇತ್ಲ ಶಕುಂತಲಾ ದೇವಿ ಮತ್ತು ಅವರಣ್ಣ ಬಂದ್ಬಿಟ್ಟು ಶಕುಂತಲಾ ದೇವಿ ಹತ್ರ, ಸಿಸ್ಟರ್ ಸಿಸ್ಟರ್ ಏನಿದು ಇವರು ಗೌತಮ್ ಮತ್ತು ಭೂಮಿಕಾ ಬಂದ್ಬಿಟ್ಟು ಈ ಥರ ದೇವಸ್ಥಾನಕ್ಕೆ ಎಲ್ಗೋ ಎಲ್ಗೋ ರೆಡಿಯಾಗಿ ಸ್ಟ್ರಾಂಗಾಗಿ ಹೊರಟಿದ್ದಾರೆ, 2 ದಿನ ಎದ್ದೇಳಲ್ಲ ಅಂತ ಅಂದ್ಕೊಂಡಿದ್ವಿ ನಾವು. ಗೌತಮು ಸ್ಟ್ರಾಂಗಾಗಿ ಹೊರಟಿದ್ದಾರೆ ಅಂದರೆ ಏನೋ ಇಲ್ಲಿ ನನಗೆ ಮಿಸ್ ಹೊಡಿತಾ ಇದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೋಗ್ತಾ ಇದ್ದಾರೇನೋ ಅಂತ ಎಲ್ಲ ಹೇಳಿ ಅವ್ರ ಅಣ್ಣ ಏನು ಮಾಡ್ತಾರೆ. ಅಷ್ಟೊತ್ತಿಗೆ ಪಾರ್ಥ ಬರ್ತಾನೆ. ಪಾರ್ಥ ಬಂದಾಗ ಏನು ಅಣ್ಣ ತಂಗಿ ಅದು ಮಾತುಕತೆ ನಡೀತಾ ಇದೆಯಲ್ಲ ಅಂತ ಕೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಹಿಂಗೆ ಹಿಂಗೆ ಹೊರಟಿದ್ದಾರೆ, ಅವ್ರು ಎಲ್ಲಿದ್ದಾರೆ ಅಂತ ಫಸ್ಟ್ ಗೊತ್ತಾಗಬೇಕು ಅಂತ ಅಲ್ಲಿ ಮಾತಾಡ್ತಾನೆ. ಹೆಂಗೆ ಅವ್ರು ಟ್ರ್ಯಾಕ್ ಮಾಡೋದು ನನಗೆ ಗೊತ್ತಾಗ್ತಾಯಿಲ್ಲ, ತಲೆ ಓಡ್ತಾ ಇಲ್ಲ ಅಂತ ಹೇಳಿ ಶಕುಂತಲಾ ದೇವಿ ಮಗ ಪಾರ್ಥನಿಗೆ ಹೇಳ್ತಾಳೆ. ಆವಾಗ ಆಮೇಲೆ ಅವನು ಅವ್ನಿಗೆ ಗೊತ್ತಿರೋರ್ಗೆ ಎಲ್ಲರಿಗೂ ಫೋನ್ ಮಾಡಿಬಿಟ್ಟು ಹೇಳ್ತಾಳೆ, ಹಿಂಗೆ ಎಲ್ಲಿದ್ದಾರೆ ಅಂತ ಟ್ರ್ಯಾಕ್ ಮಾಡಬೇಕು ಅಂತೇಳಿ ಮಾತಾಡ್ತಾರೆ. ಸೊ ಟ್ರ್ಯಾಕ್ ಮಾಡಬೇಕು ಅಂತ ಮಾತಾಡಿದ್ಮೇಲೆ ಆಮೇಲೆ ಪಾರ್ಥ ಕೂತಿರ್ತಾನೆ. ಅವ್ರ ಮಾವ ಅವ್ರು ಬಂದ್ಬಿಟ್ಟು, ನೀನು ಇವರು ಗೌತಮ್ ಫೋನನ್ನು ಟ್ರ್ಯಾಕ್ ಮಾಡಿಸು, ಸೊ ಆವಾಗ ನಿನಗೆ ಎಲ್ಲದು ಗೊತ್ತಿರುತ್ತೆ, ಹಾಳು ಬುದ್ಧಿ ಎಲ್ಲ ಇದೆಯಲ್ಲ ನಿನಗೆ ಅಂತ ಹೇಳ್ತಾನೆ. ಹಾಳು ಜನರ ಸಹವಾಸ ಜಾಸ್ತಿ ಇದೆ ಅಂತ ಹೇಳ್ತಾನೆ. ಆವಾಗ ಅವನು ಹೌದಲ್ವಾ, ಅಣ್ಣನ ಮೊಬೈಲ್ನ ಟ್ರ್ಯಾಕ್ ಮಾಡಿಸಿದ್ರೆ ಎಲ್ಲ ಗೊತ್ತಾಗುತ್ತಲ್ಲ ವಿಷಯ ಅಂತೇಳಿ ಫೋನ್ ಮಾಡ್ತಾ ಇರ್ತಾನೆ, ಮಾಡ್ತಾರೆ. ಇತ್ಲಾಗೆ ಗೌತಮ್ ಮತ್ತು ಭೂಮಿಕಾ ದೇವಸ್ಥಾನಕ್ಕೆ ಬರ್ತಾರೆ. ಬಂದ್ಬಿಟ್ಟು ಅಲ್ಲಿ ಗೌತಮ್ ಅವ್ರಿಗೆ ಏನು ನಾನು ಈ ದೇವಸ್ಥಾನ ನೋಡೇ ಇರಲಿಲ್ಲ, ಫಸ್ಟ್ ಟೈಮು, ಒಂಥರ ನೆಮ್ಮದಿ ಆಯಿತು ಬಂದಿದ್ದಕ್ಕೆ, ಖುಷಿ ಆಯಿತು ನನಗೆ ಅಂತ ಗೌತಮು ಭೂಮಿಕಾಗೆ ಹೇಳ್ತಾನೆ. ನಾನು ನಿಮ್ಗೊಂದು ಸರ್ಪ್ರೈಸ್ ಇದೆ ಇಲ್ಲಿ, ನಾನು ಒಬ್ಬ ವ್ಯಕ್ತಿನ ನಿಮಗೆ ಪರಿಚಯ ಮಾಡಿಸ್ಲಿಕ್ಕೆ ಕರ್ಕೊಂಬಂದಿದ್ದೀನಿ ಅಂತ ಅವಳು ಹೇಳ್ತಾಳೆ. ಹೌದಾ, ಅಂಥ ವ್ಯಕ್ತಿ ಯಾರು ಅಂತ ಕೇಳ್ತಾಳೆ. ಕಾದು ತಿಂದಾಗಲೇ ಹಣ್ಣಿಗೆ ರುಚಿ, ಅದೇ ಥರ ಕಾದಾಗಲೇ ನಿಮಗೆ ಏನು ಅಂತ ಗೊತ್ತಾಗೋದು, ವೆಯ್ಟ್ ಮಾಡಿ ಅಂತ. ಇಲ್ಲ ದೇವಸ್ಥಾನ ಒಳಗೆ ವರ್ಷಕ್ಕೆ ಪೂಜೆ ಮಾಡಿಸ್ಕೊಂಬರ್ಬೋದಲ್ಲ ಅಂತ ಅವ್ನು ಹೇಳ್ತಾನೆ ಗೌತಮ್. ಆವಾಗ ಅವಳು ಹೇಳ್ತಾಳೆ, ಇಲ್ಲ ಅವ್ರನ್ನೂ ಕರ್ಕೊಂಡು ಒಟ್ಟಿಗೆ ಹೋಗೋಣ ಅಂತ ಹೇಳ್ತಾರೆ. ಸರಿ ಅಂತಂದು ಅವ್ರು ಕೂತ್ಕೋತಾರೆ, ಕೂತ್ಕೊಂಡು ಇರ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಮುಂದೆ ಏನಾಗುತ್ತೆ ನೋಡೋಣ ಕಾದು. Thank you.